ಯವ್ವ ಯವ್ವ, ಎಲ್ಲಿ ಹೋಗ್ಯಾರ ಇವ್ರು ಅತ್ತಿ ಸೊಸೆ ಇಬ್ಬರು? ಅವ್ವ ಇಲ್ಲೇ ಕುಂತಿರ್ತಿದ್ಲಲ್ಲ.
ಅಯ್ಯ ಬಂದೆ ಅಪ್ಪ ಬಾ. ಏನ ಬಸ್ಸಿಗೆ ಬಂದೆ? ಯಾವ ಬಸ್ ಇದು? ಲಘು ಬಂದೆ ಯಪ್ಪ, ಚಲೋ ಮಾಡಿದ್ದು ಬಿಡು.
9ರ ಬಸ್ ವಾ ಇದು, ಅಲ್ಲೇ 8ಕ್ಕೆ ಬಿಟ್ಟಿರ್ತೇವೆ, 9ರ ಬಸ್ಸಿಗೆ ಬನ್ನಿ.
ಬಾರಪ್ಪ ಬಾ, ಒಳಗೆ ಹೋಗು. ಅಟ ಇದು ಮನ್ಕೊಂತೇನಪ್ಪ, ಮತ್ತು ಅಟ ಏನಾರ ತಿಂದು ಚಾಪಾ ಕುಡ್ದು ಹಲ್ ತಿಕ್ಕೊಂಡು ಒಟ್ಟು ಚಾ ಕುಡ್ದು ಏನಾರ ತಿಂದು ಮನ್ಕೊಂತೇನಪ್ಪ.
ಹ್ಞೂ ಹೊಕ್ಕೇನು ತಡಿವ, ಹೋಗಿ ಆಟ ಹಲ್ಲು ತಿಕ್ಕೊಂಡು ಮಕ ತಕ್ಕೊಂಡು ಅಟ್ ಚಾಪಾ ಕುಡಿತೇನೆ. ಈಕೇನು ಮಾಡತ್ತಾಳ?
ಅದಾಳ ಅಕ್ಕಿ ಒಳಗದ, ಹೊರೆ ಮಾಡತ್ತಾಳ, ಅಡಿಗೆ ಮಾಡತ್ತಾಳ ಅದಾಳ. ಏ ಸಿಕ್ಕವಾ ಸಿಕ್ಕವಾ.
ಓರಿ ಯಾ ಕರೆದ್ರಿ ಯಾರೀ?
ಇವ ನಿಮ್ಮ ಹಿರಿಯ ಬಂದ ನೋಡು, ಅಟು ಚಾ ಮಾಡವಂಗ ನೀರಿಡು, ಜಳಕ ಪಕ ಮಾಡಲಿ, ತಿನ್ನಾಕೊಟ್ಟು ಏನಾರ ಬಿಸಿ ಅದು ಮಾಡಿಕೊಡು.
ಹ್ಞೂ ರೀ ಅತ್ಯಾರ, ಚಾ ಕಸ್ಕೊಂಬರ್ಲ್ಯಾರಿ ನಿಮ್ಗೆ ಇಬ್ರಿಗಿನೂ ಹಟ. ತಗೋರಿ ಅತ್ತಿ, ಇಬ್ಬರು ಚಾ ಕುಡೀರಿ.
ಮಾಡ್ಕೊಂಡು ಬಂದೇನ? ಏನ ಕಾಸಿದ ಇತ್ತ ಚಾನ? ಅದನ್ನ ಬಿಟ್ಟು ಬ್ಯಾರೆದಟ ಈಗ ಮಾಡ್ಕೊಂಡು ಬರ್ಬೇಕಿಲ್ಲ, ಚಲೋದ.
ಇಲ್ರಿ ಅತ್ತಿ, ಮುಂಜಾನೆಗ ನಾವಿಬ್ಬರ ಇದ್ದದಕ್ಕೆ ನಾ ಭಾಳ ಕಸಿರ್ಕಿಲ್ರಿ, ಎಡ ಕಪ್ಪ ಕಾಸಿದ್ನಿ ರೀ. ಈಗ ಇವರು ಹಾಲು ಕೊಟ್ಟು ಹೋದ್ರಲ್ರಿ ಎಂಡಿಗೆರ್ಯಾರ, ಆ ಹಾಲು ಬಂದವರಲ್ರಿ, ಮತ್ತು ಈಗ ಹಾಲು ಕಾಸೇನ್ರಿ ಅವ್ನು, ಈಗಿನ ಹಾಲು ಹಾಕಿ ಕಾಸೇನು ತಗೋರಿ ಕುಡೀರಿ. ಇಲ್ಲಿ ನೋಡ, ನನಗೆ ಅಲ್ಲೇ ಇದಕ್ಕೆ ಬಚ್ಚಲ್ ರೂಮಿಗೆ ಬಿಸಿನೀರಿಡ, ನಾ ಬಂದ ಹಲ್ಲು ತಿಕ್ಕೊಂಡ ಮಕ ತಕ್ಕೊಂಡ ಬರ್ತೇನೆ.
ಆ ಚಾನ ಅಲ್ಲೇ ಇಡ ತಂಗಿ, ಇದ್ರ ಮೇಲೆ ಮೊದ್ಲು ಅವ ಮಕ ತಕೊಳಕ್ ಹೋಗ್ಬೇಕಿತ್ತ.
ಚಾ ಇಲ್ಲಿ ಇಟ್ಟೇನ್ರಿ ಅತ್ತಿಯಾರ, ನಾ ಹೊಕ್ಕೇನು ತಗೋರಿ, ಬಿಸಿನೀರು ಇಡ್ತೇನೆ ಇವ್ರಿಗೆ ಕೈಕಾಲು ಮುಖ ತಕ್ಕೊಳಕ ಮಕ ತಕ್ಕೊಳಕ ಹೊಕ್ಕೇನ್ರಿ.
ಹೋಗತಮ್ಮ ಹೋಗಿ ನೀನು ಮಕ ತಕೊಂಬರೋಗಪ್ಪ, ಕುಡಿ ಅಂತ ಆರ್ತತಿ ಅದ ಚಾ ತಂದ ಬಿಟ್ಟಾಳಕಿ.
ತೊಗೊಂಬ ಆರೋತೆ ಅನ್ನೋತ್ತಿಗೆ ನಾ ಹಂಗೆ ತಂದು ಬಿಡೋದನ, ಏ ಅಟ ಪುರ್ಸತ್ತನೇ ಇಲ್ಲ, ನಾನು ಈಗ ಬಂದೇನಿ. ಹೊಕ್ಕೇನು ತಡಿವ, ಇನ್ನು ಆರ್ತದ ಹಲ್ಲು ತಿಕ್ಕೊಂಬರ್ತಾನೆ.
ಏನು ಮಾಡ್ಬೇಕದು ಹುಡುಗಿ ಹೆದರಿ ಸಾಯ್ತೈತಿ, ಇವ ಏನಂತಾನೋ ಏನಿಲ್ಲ ಅಂತ ಹೇಳುತ್ತಿಗೆನ ಸರಕ್ನ ಹೋಗಿ ಚಾ ಮಾಡ್ಕೊಂಬಂದೈತಿ ಪಾಪ.
ಏನು ಮಾಡಾತೀರಿ?
ಅಯ್ಯ ಬಂದ್ರೆ ಬರ್ರಿ ಬಾ.
ಬಂದಾನ ನಂದೇಶ ಕೆಲ್ಸಲ್ಲಿದ್ದ?
ಹ್ಞೂ ಬಂದಾನ.
ಅದ ಬ್ಯಾಗ್ ಐತಿಲ್ಲ, ಅದಕ್ಕೆ ನೋಡಿ ಹೇಳಿನಿ.
ಬಂದಾನ, ಮಕ ತಕೊಂಬರಕ್ಕೆ ಹೋಗಾನ, ಹಲ್ ತಿಕ್ಕೊಂಡು ಮಕ ತಕೊಂಡು ಕೈ ಕಾಲು ಮಕ ತಕೊಂಬರ್ತಾನಂತ. ಕಿಸಿಕೋಗ ಚಾ ಕಾಸ ಅಂತ ಹೇಳಿದ್ನಿ, ಚಾ ಮಾಡ್ಕೊಂಬಂದಾಳಕಿ. ಕುಡಿ ನೀನು ಆರ್ತೈತಿ, ಮತ್ತೆ ಅವ್ನು ಬೇರೆ ಹಾಕೊಂಬರ್ತಾಳಕಿ.
ಹ್ಞೂ, ಸಸಿ ಚಾ ಕಾಸ್ಕೊಂತ ಕಾಸು ಕೊಡು ಆಕೆ ಎಳ ಹಾಕ್ಯೋಬೇಕಿ, ನೀ ಹಗಲೆಲ್ಲ ಕುಡ್ಕೊಂತ ಕುಂದರ.
ಅಯ್ಯ ಇಲ್ಲ ಮಾರಾಯ, ಮುಂಜಾನೆ ಏನು ಅರ್ಸಪ್ಪ ಒಂದು ಕಪ್ ಚಾ ಕುಡ್ದಿದ್ನೆಲ್ಲ, ಅದ ಕುಡ್ದದ ಹಂಗೆ ಖಾಲಿ ಹೊಟ್ಟೆ ಕುಂತೇನಿ, ಗುಳಿಗೆ ತಗೋದಿರ್ತತಲ್ಲ. ಮತ್ತು ಹುಡುಗ ಬಂತಲ್ಲ, ಬಂದದಕ್ಕೆ ಈಗ ಹುಡುಗಿಗೆ ಅವ್ನು ಚಾ ಕಾಸು ಕೊಡುವ ಅನ್ನಿ, ಅದಕ್ಕೆ ಅದ ಕಾಸ್ಕೊಂಬಂದು ಇಟ್ಟೈತಿ. ಅದ್ರಾಗ ನೀನು ಕುಡೀರಿ ನಂದೇಶನ ಕುಡೀರಿ, ನಾ ಏನು ಅಲ್ಲಿ.
ಕುಡಿ ಕುಡಿ, ಮತ್ತೆ ಕಾಸ್ಕೊಂಬಂದು ಕಾಸು ಅಂತ ಹೇಳಿ ನಾ ಹುಡುಗಿ ಕಾಸ್ಕೊಂಬಂದು ಕೊಟ್ಟೈತಿ, ಕುಡಿ.
ಅಜ್ಜಾರ, ಇದು ಚಹಾ ಆರ್ತೈತ್ರಿ, ಟೇಬಲ್ ಮ್ಯಾಗ ತಂದು ಇಟ್ಟೇನ್ರಿ ನಾನು ಆಗಲೇಗ ಆರ್ತೈತಿ, ನೀವು ಇದನ್ನು ಕುಡಿದು ಬಿಡ್ರಿ, ನಾ ಮತ್ತೆ ಅವ್ರಿಗೆ ತಂದು ಕೊಡ್ತೇನೆ ರೀ.
ಯವ್ವ, ನಿಮ್ಮ ಅಪ್ಪಾರು ಫೋನ್ ಹಚ್ಚಿದ್ರ, ಮತ್ತು ಇದು ಬಾರ ತುನ್ವಿಗೆ ಮೈಲಾರ್ಕ್ ಹೊಕ್ಕಾರಂತಲ್ಲ, ನಿಮ್ಮನ್ನ ಗಂಡ ಹೆಂಡತಿನ ಕಳಿಸ್ಕೊಡ್ತೀರ್ನ, ನಮ್ದ ಗಾಡಿ ಹೊಕ್ಕಾತಿ, ಒಟ್ಟು ಜಾತ್ರೆಗೆ ಬರುವಲ್ರಕ್ಕ ಅನ್ನಕತ್ತಾರ. ಅದಕ್ಕೆ ಮನೆಗೆ ಹೋಗಿ ಫೋನ್ ಹಚ್ತೇನಪ್ಪ, ಕೇಳಿ ಹೇಳ್ತಾನಂತ ಹೇಳಿ ನಿಮ್ಮ ಅಪ್ಪಗ. ಅವ ನೀನು ಸಂಜೆನಾಗ ಹಚ್ಚಿದ್ದ, ನಾ ಇಲ್ಲೇ ಕುರಿಗೆ ಬಂದೇನಪ್ಪ, ಕುರಿ ಆಗದೇನಿ, ಮುಂಜಾನೆಯಾಗ ಮನೆಗೆ ಹೋಗ್ತೇನಿ, ಮನೆಗೆ ಹೋದ್ನಿ ಅಂದ್ರೆ ಅವ್ರಿಗೆ ಹೇಳ್ತಾನೆ ಅಂತ ಹೇಳೇನಿ.
ಹೌದ್ರಾ? ಅಂತ ನೋಡೋಣ ತಡ್ರಿ, ಇವರು ಬರಲ್ರಿ, ಏನಂತಾರೆ.
ಇಲ್ಲಿ ನೋಡಪ್ಪ, ಇಲ್ಲೇ ನಿಮ್ಮ ಮಾವ ನಿನ್ನೆ ಫೋನ್ ಹಚ್ಚಿದ್ದ, ಮತ್ತು ಅವ್ರೇನ ಈಗ ಜಾತ್ರೆಗೆ ಹೊಕ್ಕಾರಂತ ಮೈಲಾರ ಗುಡ್ಡಕ್ಕೆ, ಮೈಲಾರ ಜಾತ್ರೆಗೆ. ನಿಮ್ಮ ಗಂಡ ಹೆಂಡತಿನ ಕಳಿಸ್ಕೊಡಂದಾರ, ಹೆಂಗ ಹೋಕಿಯನ್ಪ ನೀನು?
ಅಲ್ಬೇ ಅವ್ವ, ನಂಗೇನು ಗೊತ್ತು ಬೇ, ಮುಂದಿರ್ತಾರ ಹೇಳಿದ್ರೆ ಆಟ ನಾನು ಅಲ್ಲಿ ಆಫೀಸ್ನಾಗ ಮಾತಾಡಿ ರಜಾನಾರ ತೊಗೊಂಬರ್ತಿದ್ನಿ. ರಜಾ ಇಲ್ವಾ ನನಗೆ.
ಯಪ್ಪ, ನೀನು ಹೋಗು, ಅವ ನಿನಗೆ ಗೊತ್ತಿಪ್ಪ ರಜಾ ಅದು ತೊಗೊಳೋದು. ಅಟ ಫೋನ್ ಹಚ್ಚಿ ಮಾತಾಡ್ತೀಯ ನೋಡು, ಅವ್ರು ಕೂಡ ಆಫೀಸ್ನ್ಯಾರು ಕೂಡ ಫೋನ್ ಹಚ್ಚಿ ಮಾತಾಡಿ ಕೇಳ. ರಜಾ ಕೊಟ್ರೆ ನಿನ್ನ ಹೆಂಡತಿ ಕರ್ಕೊಂಡು ಒಂದೆರಡು ದಿನ ಹೋಗಿ ಬಾಯಪ್ಪ, ಜಾತ್ರೆಗೆ ಕರ್ದಾರ, ಹೊಸ್ದಾಗಿ ಮದುವೆ ಆಗೈತೆ, ಚಂದ ಹೋಗ್ಬೇಕು ಹೋರಿ.
ಅದು ಅತ್ತಿಯರ, ನಾವು ಹೋದ್ರೆ ನೀವು ಒಬ್ರ ಅಕ್ಕಿರಿ ಮನ್ಯಾಗ, ಮತ್ತು ನಿಮಗೂ ಸ್ವಲ್ಪ ಆರಾಮಿದ್ದಿರ್ಕಿಲ್ರಿ.
ಏ ನಡಿತೈತೆ ತಗೋ, ಆಕಿಗೇನು ಅದ ನೆಗಡಿ ಜಡ್ಡಲ್ಲ, ಎಂಥ ಜಡ್ಡ ನೆಗಡಿ ಜಡ್ಡ ಮಾಡ್ಕೋತಾಳ, ಹೋಗಿ ಬರ್ರಿ ನೀವು.
ಯವ್ವ, ನನಗಟ ಆರಾಮ್ ಅನ್ಸಿತ್ತು ತಾಯಿ, ನೀನು ಒಟ್ಟು ಚಲೋ ತಂಗ ನನಗೆ ಒಟ್ಟು ಬಿಸಿನೀರು ಕಾಸು ಕೊಟ್ಟು, ಒಟ್ಟು ಬಿಸಿ ಬಿಸಿ ಅಡ್ಗೆ ಮಾಡಿಕೊಟ್ಟು, ಯವ್ವ ಎಡ್ಯಾಕ ಸರಿಯಾಗಿ ಗುಳ್ಗೆ ಕೊಟ್ಟು ನನ್ನ ತಾಯಿ, ಆರಾಮಾಗೈತಿ. ಹೋಗಿ ಬರ್ರಿ ನೀವು ಸಣ್ಣಾರು, ನೀವು ಹೋದ್ರೆ ಅಡ್ಡಾಡಿದ್ರೆ ಚಂದ. ನಾವೇನು ವಯಸ್ಸಾದಾರವ, ನಾವು ಮನೆ ಹಿಡ್ದು ಮನ್ಯಾಗ ಇರ್ತೇವೆ, ನೀವು ಹೋರಿ. ನೋಡ ತಮ್ಮ, ನೀನು ಫೋನ್ ಮಾಡಿ ಕೇಳ್ಕೊ, ನಿಮ್ಮ ಇವ್ರನ್ನ ಸಾಹೇಬ್ರನ್ನ ಕೇಳ್ಕೊಂಡು ಹೇಳ.
ಅಲ್ಪ ಅವರು ಎಂದು ಹೋಕಾರಂತ, ಮತ್ತು ಹುಣ್ಣಿಮೆ ಎಂದೈತೋ ಏನೋ, ಎಂದು ಹೋಕಾರಂತ, ಮತ್ತು ನನಗೆ ಈಗ ಫೋನ್ ಹಚ್ಚಿ ರಜಾ ಕೇಳ್ಕೊಲ್ಯಪ್ಪ ಹೆಂಗೆ?
ನೋಡ, ನಿಮ್ಮ ಮಾವ ಏನು ಹೇಳ್ಯಾನಂದ್ರ 1ನೇ ತಾರೀಕಿಗೆ ಐತೆ ಅಂತಪ್ಪ ಅದೇನ ಅದ ಹುಣ್ಣಿಮೆ. ಹುಣ್ಣಿಮೆ ನಾಳೆ ಅಂದ್ರೆ ಇವತ್ತರಂತ ಹೊಕ್ಕಾರಂತವ್ರ. ನೀನು ನೋಡ ತಮ್ಮ, ನಾಳೆಗೆ ನಿನ್ನ ಹೆಂಡತಿ ಕರ್ಕೊಂಡು ಅವ್ರ ಊರಿಗೆ ಹೋಗುವಂತೆ. ನಾಳೆ ರಜಾ ಕೊಟ್ರೆ ಇಲ್ಲೇರ ನಾಡ್ದಕ್ಕೆ ಹೋಗುವಂತೆ. ಫೋನ್ ಹಚ್ಚಿ ಇವತ್ತ ಮಾತಾಡ್ಕೋರು ಕೂಡ.
ಹಾಂ ಆಯ್ತು ಅವ್ರಪ್ಪ, ನಾಷ್ಟ ಮಾಡ್ತೇನೆ, ಅವ್ರು ಕೂಡ ಮಾತಾಡ್ಕೋತೇನೆ.
ನೋಡ ತಂಗಿ, ನೀನು ಹಂಗೆ ಹೋಗಕ್ಕೆ ಹೋಗಬೇಡ, ಒಂದು ದಿವಸ ರೊಟ್ಟಿ ಮಾಡ್ಕೊ, ಅಂತ ರೊಟ್ಟಿ ಮಾಡ್ಕೊ. 1 ಕಿಲೋ ಇನ್ನು ರವಾದ ಉಂಡೆ ಕಟ್ಕೊಡ್ತೇನೆ ನಿನಗೆ, ರವಾದ ಉಂಡೆ, ಆಟ ಬೆಳ್ಳುಳ್ಳಿ ಚುಮಾರಿ, ಆಟ ಚಕ್ಲಿನ ಆಟ ಮಾಡ್ಕೊ ಇವ.
ಅಲ್ರಿ ಅವ್ವ ಎಲ್ಲ ಮಾಡ್ಕೊಂಡಿರ್ತಾಳೆ ತಗೋರಿ, ನಮ್ಗೆ ಅವನ್ನೆಲ್ಲ ಮಾಡ್ಕೊಳಕ್ಕೆ ಇಲ್ಲಿ ಟೈಮ್ ಇಲ್ರಿ ಅತ್ತಿಯಾರ, ಇನ್ನು ಅವನ್ನೆಲ್ಲ ಹಿಟ್ಟು ಹಾಕಿಸ್ಕೋಬೇಕಲ್ರಿ.
ಯವ್ವ, ಹಿಟ್ಟು ಅನ್ನಕೇನ ಅದ ಚಕ್ಲಿ ಹಿಟ್ಟಲ್ಲ ನೋಡು, ಅಂಗಡ್ಯಾಗ ಎಲ್ಲ ಜನ ತರಿಸ್ತೇನೆ ನಾನು. ರವಾ ತರಿಸಿ ನಿಂಗೆ ರವಾದ ಉಂಡೆ ಕಟ್ಕೊಡ್ತೇನೆ, ಚುಮ್ಮರಿ ತರಿಸಿ ಚುಮ್ಮರಿ ಹಚ್ಚೋಣ ಇಬ್ಬರು. ಮತ್ತು ಚಕ್ಲಿ ಹಿಟ್ಟು ಅನ್ನಕ ಒಂದು ದಿವಸ ಅಕ್ಕಿ ಹುರಿಯ ನನ್ನ ತಾಯಿ, ನಾನು ಹೋಗಿ ಗಿರ್ನ್ಯಾಗ ಹಿಟ್ಟು ಹಾಕಿಸ್ಕೊಂಬರ್ತೇನೆ, ಅವ್ರಿಗೆ ಹೇಳಿ ಸಂಜೆಗೆ ಅಂದ್ರೆ ಕೊಡ್ರಿ ಅಂತಂದು ಅಟ್ ಮಾಡ್ಕೊಂಡು ಕಟ್ಕೊಂಡು ಹೋಗುವಂತೆ. ಮತ್ತು ನಿನಗೂ ಮನ್ಯಾಗ ಅಣ್ಣನ ಹೆಂಡ್ರದಾರವ, ಮತ್ತು ನಿಮ್ಮ ವಾರ ಎಲ್ಲರೂ ಕೂಡಿದಾರ, ನಿಮ್ಮ ಅಪ್ಪಾರು ಕೂಡಿ ಹೆಸ್ರು ಗರಾನ್ಯಾಗ ಈ ನೋಡಿ ಏನಿಲ್ಲ ಹಂಗೆ ಕಳ್ಸ್ಯಾಳ ಅವ್ರ ಅತ್ತೆ ಅಂತ, ಮತ್ತು ಅವ್ರು ನಾನು ಬೈಬೇಕನೇ ಇವ, ಮಾಡ್ಕೊಂಡು ಹೋಗು.
ಆತು ರೀ, ಅಷ್ಟ ಮಾಡೋಣ್ರಿ ಅತ್ತಿಯಾರ.
ನೋಡುವ, ಆಟ ಸೆಡೆದಕ್ಕೆದಿ ದೌತಿ ಅದ್ರ ಆಗೋಲ್ದಕ್ಕ ಕುತ್ಕೊಂಡು ಹಸ ರೊಟ್ಟಿ ಬಡ್ಕೋ, ಹಸ ಚಪಾತಿ ಮಾಡ್ಕೋ, ಮತ್ತು ಅತ್ತಿ ಸೊಸಿ ಕೂಡಿಬ್ರು ಉಂಡಿ ಮಾಡ್ಕೋರಿ. ಅವನೇನು ಮಾಡ್ಕೋದ ಚಂದಾಗಿ ಅಡ್ಗೆ ಪಡ್ಗಿ ಮಾಡ್ಕೊಂಡು ಒಗಾತೆಗೆ ಹೋರಿ.